ಒಂದಾನೊಂದು ಕಾಲದಲ್ಲಿ ಒಬ್ಬಳು ಅಜ್ಜಿ ಇದ್ದಳು. ಆ ಅಜ್ಜಿಯ ಬಳಿ ಒಂದು ಕೂಗುವ ಹುಂಜವಿತ್ತು. ಹುಂಜವು ಪ್ರತಿದಿನ ಸೂರ್ಯೋದಯವಾಗುತ್ತಿದ್ದಂತೆಯೇ ಕೊಕೊಕೋ ಕೋ ಎಂದು ಕೂಗುತ್ತಿತ್ತು. ಈ ಸದ್ದಿನ ಸಹಾಯದಿಂದ ಊರಿನ ಜನರು ಬೆಳಿಗ್ಗೆ ಎದ್ದು ತಮ್ಮ ಕೆಲಸದಲ್ಲಿ ಕಾರ್ಯನಿರತರಾಗುತ್ತಿದ್ದರು. ಅಜ್ಜಿಯ ಗುಡಿಸಲಲ್ಲಿ ಒಂದು ಅಗ್ಗಿಷ್ಟಿಕೆ ಇತ್ತು. ಜನರು ಅಲ್ಲಿಂದ ಒಂದು ತುಂಡು ಕೆಂಡವನ್ನು ಮನೆಗೆ ಒಯ್ದು ಅಡುಗೆ ಮಾಡಿಕೊಳ್ಳುತ್ತಿದ್ದರು. ಹೀಗೆಯೇ ಸುಮಾರು ದಿನಗಳು ಕಳೆದವು. ಈ ಸಂದರ್ಭದಲ್ಲಿ ಅಜ್ಜಿಯ ತಲೆಗೆ ಒಂದು ಯೋಚನೆ ಬರುತ್ತದೆ. ಇಲ್ಲಿ ಬೆಳಗಾಗುವುದು ನನ್ನ ಕೋಳಿಯಿಂದ, ಹಾಗೆ ಊರಿನ ಜನರು ಅಡಿಗೆ ಮಾಡಿಕೊಳ್ಳುವುದು ನನ್ನ ಅಗ್ಗಿಷ್ಟಿಕೆಯಿಂದ. ಇದರಿಂದ ಅಜ್ಜಿಗೆ ಜಂಬ ಹೆಚ್ಚುತ್ತದೆ. ಕೋಳಿ ಇಲ್ಲದೆ ಇವರೆಲ್ಲ ಹೇಗೆ ಏಳುತ್ತಾರೆ ಮತ್ತು ಅಗ್ಗಿಷ್ಟಿಕೆ ಇಲ್ಲದೆ ಇವರೆಲ್ಲ ಅಡುಗೆಯನ್ನು ಹೇಗೆ ಮಾಡಿಕೊಳ್ಳುತ್ತಾರೆ ನೋಡೋಣ ಎಂದು ಅಜ್ಜಿಯು ಕೋಳಿ ಮತ್ತು ಅಗ್ಗಿಷ್ಟಿಕೆಯೊಂದಿಗೆ ಕಾಡಿಗೆ ಹೋಗುತ್ತಾಳೆ. ಮರುದಿನ ಎಂದಿನಂತೆ ಬೆಳಗಾಗುತ್ತದೆ. ಜನರು ಬೇರೆ ಕಡೆಯಿಂದ ಒಂದು ತುಂಡು ಕೆಂಡವನ್ನು ತಂದು ಅಡುಗೆ ಮಾಡಿಕೊಳ್ಳುತ್ತಾರೆ. ಒಂದು ದಿನ ಅದೇ ಊರಿನ ವ್ಯಕ್ತಿಯು ಕಾಡಿಗೆ ಹೋಗಿರುತ್ತಾನೆ. ಆತನು ಅಜ್ಜಿಯನ್ನು ಕಂಡು, ಏನಜ್ಜಿ ನೀನು ಇಲ್ಲಿದ್ದೀಯಾ, ಊರು ಸಾಕಾಯ್ತಾ ಎಂದು ಕೇಳುತ್ತಾನೆ. ಅದಕ್ಕೆ ಅಜ್ಜಿಯು, ಏನಪ್ಪಾ ಅಲ್ಲಿ ಬೆಳಗಾಗುತ್ತಿದೆಯೇ, ಪ್ರತಿದಿನ ನೀವೆಲ್ಲ ಊಟ ಮಾಡುತ್ತಿರುವಿರಾ ಎಂದು ಕೇಳುತ್ತಾಳೆ. ಆ ವ್ಯಕ್ತಿಯು ನಗುತ್ತಾ, ಏನಜ್ಜಿ ನಿನ್ನ ಕೋಳಿ ಕೂಗದಿದ್ದರೆ ಸೂರ್ಯೋದಯವಾಗುವುದಿಲ್ಲವೇ, ಬೆಂಕಿಯ ತುಂಡು ಸಿಗದಿದ್ದರೆ ನಾವೇನು ಉಪವಾಸವಿದ್ದು ಬಿಡುತ್ತೇವಾ ಎಂದು ಹೇಳುತ್ತಾನೆ. ಅಜ್ಜಿಗೆ ನಾಚಿಕೆಯಾಗಿ ಕೋಳಿ ಮತ್ತು ಅಗ್ಗಿಷ್ಟಿಕೆಯೊಂದಿಗೆ ಊರಿಗೆ ಹಿಂತಿರುಗುತ್ತಾಳೆ. ಇದರಿಂದ ಅಜ್ಜಿಯ ಜಂಬವು ಕರಗಿತು. ಈ ಕಥೆಯ ನೀತಿ ಏನೆಂದರೆ ಅತಿ ಜಂಬ ಮತಿಗೇಡು. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ.